ನಮಸ್ಕಾರ ವೀಕ್ಷಕರೇ, ಶ್ರೀ ಗಂಧದ ಗುಡಿ ಸುದ್ದಿ ಪ್ರಸಾರ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕರ್ಣ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಕರ್ಣ ಮತ್ತು ನಿಧಿ ಇಬ್ಬರು ಆ ಗುಡಿಸಲು ಹತ್ತಿರ ಬಂದರು. ಆಗ ನಿಧಿ ಆ ಹುಡುಗಿನ ಕೇಳಿದ್ರು, ನಿನಗೆ ಎಷ್ಟು ವರ್ಷ ಅಂತ. 18, 16 ವರ್ಷನೋ 17 ವರ್ಷನೋ ಏನೋ ಹೇಳ್ತು ಆ ಹುಡುಗಿ. ಅಷ್ಟಕ್ಕೆ ಅವಳು ಶಾಕ್ ಆದಳು. ಇಷ್ಟು ಚಿಕ್ಕ ಹುಡುಗಿಗೆ ಹೇಗಪ್ಪ ಹೆರಿಗೆ ಮಾಡಿಸೋದು ಅಂತ ಕಂಗಾಲಾಗಿ ಕೂತ್ಕೊಂಡ್ಳು. ಅಷ್ಟರಲ್ಲಿ ಕರ್ಣ ಒಳಗಡೆಗೆ ಬಂದ. ಒಳಗಡೆಗೆ ಬಂದು, ಸರ್ ಹೇಗೆ ಸರ್ ಹೆರಿಗೆ ಮಾಡಿಸೋದು, ತುಂಬ ಚಿಕ್ಕ ಹುಡುಗಿ ಅಂತ ಅಂದಾಗ, ನೀವು ಮಾಡಿಸಿ ನಿಮ್ಮ ಕೈಲಿ ಆಗುತ್ತೆ ಅಂತ ಅಂದ್ಬಿಟ್ಟು ಅವನೇ ಪುಷಪ್ ಮಾಡಿದ್ನ. ಅಷ್ಟರಲ್ಲಿ ನಿಧಿ ಧೈರ್ಯ ತಗೊಂಡು, ಸ್ವಲ್ಪ ಪುಷ್ ಮಾಡಮ್ಮ, ನಿನ್ನ ಕೈನಲ್ಲಿ ಆಗುತ್ತೆ ಅಂತ ಹೇಳಿ ಇಬ್ಬರು ಸೇರಿ ಆ ಹುಡುಗಿಗೆ ಹೆರಿಗೆ ಮಾಡಿಸಿದ್ರು. ನಿಧಿ ತನ್ನ ಕೈಯಾರೆ ಆ ಮಗುನ ತನ್ನ ಕೈಯಲ್ಲಿ ಎತ್ತಿ ಇಟ್ಕೊಂಡ್ಳು. ಅದಾದಮೇಲೆ ಆ ತಾತ ಒಳಗಡೆಗೆ ಬಂದು ಅವರಿಬ್ರಿಗೂ thanks ಹೇಳಿ, ಸರಿ ತಾತ ನಾವಿನ್ನೂ ಬರ್ತೀವಿ ಅಂತಂದರೆ, ಅಲ್ಲ ಕಣವ್ವ ಇಷ್ಟು ಕತ್ತಲೆ ಆಗಿದೆ, ತುಂಬ ರಾತ್ರಿ ಆಗಿದೆ, ಇವತ್ತು ಇಲ್ಲೇ ಇದ್ದು ನಾಳೆಗೆ ಹೋಗ್ರವ್ವ ಬೆಳಗ್ಗೆಗೆ ಅಂತ ತಾತ ಹೇಳ್ತಾರೆ. ಇಲ್ಲ ತಾತ, ನಮಗೋಸ್ಕರ ಮನೇಲಿ ಕಾಯ್ತಾ ಇರ್ತಾರೆ, ನಾವು ಬೇಗ ಹೋಗಬೇಕು ಅಂತ ನಿಧಿ ಹೇಳ್ತಾಳೆ. ಇಲ್ಲ ಕಣ್ರವ್ವ, ಇವತ್ತೊಂದು ರಾತ್ರಿ ಇಲ್ಲೇ ಇರಿ, ಮಧ್ಯ ಕಾಡಿದೆ, ಈಗ ಹೋಗೋದು ಬೇಡ, ಬೆಳಗ್ಗೆ ಹೋಗೋರಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಅವರಿಬ್ಬರು ಅಲ್ಲೇ ಉಳ್ಕೋತಾರೆ. ಆದರೆ ಅಚಾನಕ್ಕಾಗಿ ಅಲ್ಲಿ ಇದ್ದಿದ್ದು ನೀರನ್ನು ಗೊತ್ತಿಲ್ಲದೇ ಸುಸ್ತಾಗಿನೋ ಏನೋ ಇದು ಮಾಡೋಕ್ಕೆ ಹೋಗಿ ಅದನ್ನು ಕುಡಿದು ಬಿಡ್ತಾರೆ. ಅವರಿಬ್ರಿಗೂ ತಮ್ಮ ಮೇಲೆ ತಮಗೆ ಪ್ರಜ್ಞೆ ಇರಲ್ಲ. ಅಲ್ಲೇ ಪಕ್ಕದಲ್ಲಿದ್ದ ಒಂದು ಲೋಟಸ್ ಗುಂಡಿ ಅಂದರೆ ಕೆರೆ ಒಳಗಡೆ ಹೋಗಿ ಇದರಲ್ಲಿ ಏನೋ ದೋಣಿನಲ್ಲಿ ಕೂತ್ಕೊಂಡು ಕರ್ಣ ಮತ್ತು ನಿಧಿ ಅವ್ರ ಮನಸ್ಸಲ್ಲಿ ಇರೋದನ್ನು ಒಬ್ರಿಗೊಬ್ರು ಹಂಚ್ಕೊಳ್ತಾರೆ. ಕರ್ಣ ಅವಳು ನಿಧಿ ಕಂಡ್ರೆ ಎಷ್ಟಿಷ್ಟ ಅನ್ನೋದನ್ನು ಎಲ್ಲದನ್ನು ಅವಳ ಮುಂದೆ ತುಂಬಾ ಎಕ್ಸ್ಪ್ರೆಸ್ ಮಾಡ್ಕೊತಾನೆ. ಇದನ್ನೆಲ್ಲ ನೀವು ಸೀರಿಯಲ್ನಲ್ಲೇ ನೋಡಬೇಕು, ನಾನು ಬರೀ ಇದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಅವಳ ಬಗ್ಗೆ ತುಂಬಾ ಹೊಗಳ್ತಾನೆ. ಅವನ ಮನಸ್ಸಲ್ಲಿರೋ ಪ್ರೀತಿನೆಲ್ಲನೂ ಕರ್ಣ ನಿಧಿ ಮುಂದೆ ಬಿಚ್ಚಿ ಅಂದರೆ ಹೇಳ್ತಾನೆ. ನಿಧಿ ಕೂಡ ಕರ್ಣನ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದನ್ನು ಬಾಯಿ ಬಿಟ್ಟು ಹೇಳ್ಕೊತಾಳೆ. ಅಲ್ಲಿಗೆ ನಾಳಿನ ಸಂಚಿಕೆ ಮುಗಿಯುತ್ತೆ. ನಾನು ನಿಮಗೆ ಜಸ್ಟ್ ಸಂಕ್ಷಿಪ್ತವಾಗಿ ಹೇಳಿಲ್ಲ, ಸ್ವಲ್ಪ ಹೇಳಿದ್ದೀನಿ. ನೀವು ಪೂರ್ತಿ ಸಂಚಿಕೆನ ಟಿವಿಯಲ್ಲೇ ನೋಡಿ.
ನಿಮಗೆ ಇದು ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮಸ್ಕಾರ.